ಜೈ ಹಿಂದ್ ಸ್ನೇಹಿತರೆ, one of the most important ಟಾಪಿಕಲ್ಲಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಪೇಸ್ current affairs 2025 2025ರ ಪ್ರಮುಖವಾದಂತಹ ಸ್ಪೇಸ್ ರಿಲೇಟೆಡ್ ಅಂತ ಪ್ರಚಲಿತ ಘಟನೆಗಳ ಬಗ್ಗೆ ನೋಡೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರೋ ಪ್ರಶ್ನೆಯನ್ನು ತೆಗೆದುಕೊಂಡು ಬಂದಿದ್ದೀವಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಕೇಂದ್ರ ಸರ್ಕಾರವು ಚಂದ್ರಯಾನ 5 ಮಿಷನ್ ಯಾರ ಸಹಯೋಗದೊಂದಿಗೆ ಉಡಾವಣೆ ಮಾಡಲು ಮಂಜೂರಿ ನೀಡಿದೆ? ಸರಿಯಾದ ಉತ್ತರ ಜಾಕ್ಸಾ. ಕೇಂದ್ರ ಸರ್ಕಾರ ಜಾಕ್ಸಾದ ಸಹಯೋಗದೊಂದಿಗೆ ಚಂದ್ರಯಾನ 5 ಮಿಷನ್ನ ಲಾಂಚ್ ಮಾಡೋದಕ್ಕೆ ಮಂಜೂರಿಯನ್ನು ನೀಡಿದೆ. ಜಾಕ್ಸಾ ಇದೆಯಲ್ಲ, ಇದು ಜಪಾನ್ನ ಅಂತರಿಕ್ಷ ಸಂಸ್ಥೆಯಾಗಿದೆ. 2028-29ಕ್ಕೆ ಚಂದ್ರಯಾನ 5 ಮಿಷನ್ನ ಲಾಂಚ್ ಮಾಡುವಂಥ ಉದ್ದೇಶವನ್ನು ಹೊಂದಿದೆ. ಸೊ ಇದನ್ನು ಲೂಪೆಕ್ಸ್ ಅಂತ ಕೂಡ ಕರೀತಾರೆ. ಏನಾಗಾದ್ರೆ ಕೇಳಿದ್ರೆ lunar polar exploration mission, lunar polar exploration mission ಅಂತಲೂ ಕೂಡ ಕರೆಯಲಾಗುತ್ತೆ, ಲೂಪೆಕ್ಸ್ ಅಂತ ಕೂಡ ಕರೆಯಲಾಗುತ್ತೆ. ಸೊ ಇದು ಇಸ್ರೋ ಮತ್ತು ಜಾಕ್ಸಾ, ಕೇಂದ್ರ ಸರ್ಕಾರ ಮೀನ್ಸ್ ಭಾರತದ ಬಾಹ್ಯಾಕಾಶ ಸಂಸ್ಥೆಯಾದಂಥ ಇಸ್ರೋ ಮತ್ತು ಜಪಾನ್ನ ಬಾಹ್ಯಾಕಾಶ ಸಂಸ್ಥೆಯಾದಂಥ ಜಾಕ್ಸಾ ಸಹಯೋಗದೊಂದಿಗೆ ಈ ಒಂದು ಮಿಷನ್ನ ಲಾಂಚ್ ಮಾಡಲಿವೆ. ಈ ಕೆಳಗಿನ ಯಾವ ಅಂತರಿಕ್ಷ ಸಂಘಟನೆಯು ಚಂದ್ರನಿಂದ ಪೃಥ್ವಿಯ ಅಧ್ಯಯನ ಮಾಡಲು ಲೆಕ್ಸಿ ಮಿಷನ್ ಅನ್ನು ಲಾಂಚ್ ಮಾಡ್ತಾ ಇದೆ? ಲೆಕ್ಸಿ ಎನ್ನುವಂಥ ಮಿಷನ್, ಲೆಕ್ಸಿ ಮಿಷನ್ ಲಾಂಚ್ ಮಾಡ್ತಾ ಇದೆ. ಸರಿಯಾದ ಉತ್ತರ NASA. Option C is the right answer. American space agency NASA ಇದನ್ನ ಲಾಂಚ್ ಮಾಡ್ತಾ ಇದೆ. ಏನಿದು ಲೆಕ್ಸಿ ಅಂತ ಕೇಳಿದ್ರೆ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. Lunar environmental heliospheric X-ray images ಅಂತೇಳಿ. Lunar environmental heliospheric X-ray images. So ಈ ಲೆಕ್ಸಿ ಇದೆಯಲ್ಲ, ಲೆಕ್ಸಿ ಮಿಷನ್ ಇದೆಯಲ್ಲ, ಇದು ಫ್ಲೋರಿಡಾದ ಕೆನಡಿ ಸ್ಪೇಸ್ ಸೆಂಟರಿಂದ ಲಾಂಚ್ ಆಗ್ತಾ ಇದೆ. ಅಮೆರಿಕದ ಫ್ಲೋರಿಡಾದ ಕೆನಡಿ ಸ್ಪೇಸ್ ಸೆಂಟರ್ ಇಲ್ಲಿಂದ ಲಾಂಚ್ ಆಗ್ತಾ ಇದೆ. ನೋಟ್ ಮಾಡ್ಕೊಳ್ಳಿ, ಎಲ್ಲ ಅಂಶಗಳು ಇಂಪಾರ್ಟೆಂಟ್ ಇದೆ. ನಾಸಾ ಲಾಂಚ್ ಮಾಡ್ತಾ ಇದೆ. ಬ್ಲೂ ಘೋಸ್ಟ್ ಮಿಷನ್ 1 ಲಾಂಚ್ ಮಾಡಿದವರು ಯಾರು? ಸರಿಯಾದ ಉತ್ತರ fire fly aerospace. Fire fly aerospace ಇದೆಯಲ್ಲ, ಇದು ಬ್ಲೂ ಘೋಸ್ಟ್ ಮಿಷನ್ ಒಂದನ್ನು ಲಾಂಚ್ ಮಾಡ್ತು. ಈ ಫ್ಲೈ ಫೈರ್ ಮಿಷನ್ ಇದೆಯಲ್ಲ, ಇದು 15 ಜನವರಿ 15ರಂದು ಇದನ್ನ ಲಾಂಚ್ ಮಾಡುತ್ತೆ.
ಜನವರಿ 15ರಂದು ಲಾಂಚ್ ಮಾಡಿತು. ಏನಿದು ಬ್ಲೂ ಘೋಸ್ಟ್ ಮಿಷನ್ ಅಂತ ಕೇಳಿದ್ರೆ, ಚಂದ್ರನ ಮೇಲೆ ವೈಜ್ಞಾನಿಕ ಉಪಕರಣಗಳನ್ನು ಇಳಿಸುವಂಥ ಒಂದು ಮಿಷನ್ ಆಗಿದೆ ಇದು. ಚಂದ್ರನ ಮೇಲೆ ವೈಜ್ಞಾನಿಕ ಉಪಕರಣಗಳನ್ನು ಲ್ಯಾಂಡ್ ಮಾಡುವಂತಹ, ಇಳಿಸುವಂಥ ಒಂದು ಮಿಷನ್. ಯುರೋಪ್ನ ಅಂತರಿಕ್ಷ ಏಜೆನ್ಸಿ ಆದಂಥ ಎಸಾ ಪ್ರೋಬಾ 3 ಮಿಷನ್ ಲಾಂಚ್ ಮಾಡಿದ ಸಂಸ್ಥೆ ಯಾವುದು? ಎಸಾದ ಪ್ರೋಬಾ 3 ಮಿಷನ್ ಲಾಂಚ್ ಮಾಡಿದ ಸಂಸ್ಥೆ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ISRO. Option C is the right answer. ಇದು ಪ್ರಾಜೆಕ್ಟ್ ಫಾರ್ ಆನ್ಬೋರ್ಡ್ ಅಟಾನಮಿ ಆಗಿದೆ. ಇದನ್ನು ಡಿಸೈನ್ ಮಾಡಿದ್ದು ಎಸಾ, ಲಾಂಚ್ ಮಾಡಿದ್ದು ಇಸ್ರೋ. ಗಮನಿಸಿ, ಡಿಸೈನ್ ಮಾಡಿದ್ದು ಎಸಾ, ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಇದೆಯಲ್ಲ ಇದು. ಇದರ ಹೆಸರು ಪ್ರೋಬಾ 3, ಲಾಂಚ್ ಮಾಡಿದ್ದು ಇಸ್ರೋ. ಸೂರ್ಯನ ಮತ್ತು ಸೌರ ಪ್ರಭಾ ಮಂಡಲದ ಅಧ್ಯಯನಕ್ಕಾಗಿ ಇಸ್ರೋ ಆದಿತ್ಯ L1 mission ಅನ್ನು ಲಾಂಚ್ ಮಾಡ್ತಲ್ಲ, ಅದನ್ನು ಯಾವ ರಾಕೆಟ್ ಮೂಲಕ ಲಾಂಚ್ ಮಾಡ್ತು? ಆದಿತ್ಯ L1 ಯಾವ ರಾಕೆಟ್ ಮೂಲಕ ಇಸ್ರೋ ಇದನ್ನು ಲಾಂಚ್ ಮಾಡ್ತು ಅಂತ ಸರಿಯಾದ ಉತ್ತರ PSLV XLC-57. Important ಇದೆ, ನೋಟ್ ಮಾಡ್ಕೊಳ್ಳಿ. PSLV XLC-57 rocket ಮೂಲಕ ಇದನ್ನು ಲಾಂಚ್ ಮಾಡ್ತು. ಆದಿತ್ಯ L1 ಇದೆಯಲ್ಲ, ಇದು ಭಾರತದ ಮೊದಲ ಸೌರ mission. Very very important, note ಮಾಡ್ಕೊಳ್ಳಿ. ಭಾರತದ ಮೊದಲ ಸೌರ ಮಿಷನ್ ಅಂದರೆ ಸೂರ್ಯನ ಅಧ್ಯಯನಕ್ಕೆ ಭಾರತ ಕಳಿಸಿದಂತಹ ಫಸ್ಟ್ ಮಿಷನ್ ಆಗಿದೆ ಇದು. ಇದನ್ನು ಸತೀಶ್ ಧವನ್, ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆ ಮಾಡಲಾಯಿತು. ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಇದನ್ನು ಉಡಾವಣೆ ಮಾಡಲಾಯಿತು. ಇಸ್ರೋ ಭಾರತದ ಮೊದಲ ಮಾನವ ಅಂತರಿಕ್ಷ ಉಡಾವಣೆ ಗಗನಯಾನಕ್ಕೆ ಯಾವ ಸಂಸ್ಥೆಯ ಸಹಕಾರವನ್ನು ಪಡೆಯಲಿದೆ? ಯಾವ ಅಂತರಿಕ್ಷ ಸಂಸ್ಥೆಯ ಸಹಕಾರವನ್ನು ಪಡೆಯಲಿದೆ? ಸರಿಯಾದ ಉತ್ತರ ಅಸಾ. ಏನಿದು ಅಸಾ ಅಂತ ಕೇಳಿದ್ರೆ, ASA means Australian Space Agency. Australian Space Agency. So ಇದರ ಸಹಕಾರವನ್ನು ಪಡೆಯಲಿದೆ. 2027ಕ್ಕೆ ಭಾರತ ತನ್ನ ಮೊದಲ ಮಾನವ ಅಂತರಿಕ್ಷ ಉಡಾವಣೆಯನ್ನು ಮಾಡಲು ಉದ್ದೇಶಿಸಿದೆ. 2027ಕ್ಕೆ, 2 ವರ್ಷದ ನಂತರ ಉದ್ದೇಶ ಮಾಡಿಕೊಂಡಿದೆ. ಯಾವ ರಾಕೆಟನ್ನು ಬಳಕೆ ಮಾಡಲಾಗುತ್ತೆ ಇಲ್ಲಿ ಕೇಳಿದ್ರೆ ಇಂಪಾರ್ಟೆಂಟ್ ಇದೆ, ಇದು ನೋಟ್ ಮಾಡ್ಕೊಳ್ಳಿ. ಭಾರತದ ಮೊದಲ ಮಾನವ ಅಂತರಿಕ್ಷ ಉಡಾವಣೆಗೆ ಭಾರತದ ಇಸ್ರೋ ಯಾವ ರಾಕೆಟನ್ನು ಬಳಕೆ ಮಾಡಲಿದೆ ಅಂತ ಕೇಳಿದ್ರೆ LVM3, LVM3 rocket. ಇಸ್ರೋದಿಂದ 100ನೇ ಉಪಗ್ರಹವನ್ನು ಕೆಳಗಿನ ಯಾವ ರಾಕೆಟ್ ಮೂಲಕ ಲಾಂಚ್ ಮಾಡಲಾಯಿತು? Very very important question. ಇಸ್ರೋದ 100ನೇ ಉಪಗ್ರಹ ಯಾವ ಒಂದು ರಾಕೆಟ್ ಮೂಲಕ ಲಾಂಚ್ ಮಾಡಲಾಯಿತು ಕೇಳಿದ್ರೆ ಸರಿಯಾದ ಉತ್ತರ GSLV F-15 MK2. So ಇದರ ವಿಶೇಷತೆ ಏನು ಕೇಳಿದ್ರೆ, ಈ ಒಂದು ವಿಚಾರ ವಿಶೇಷತೆ ಏನು ಕೇಳಿದ್ರೆ, ಇದು ಯಾವ ಒಂದು ಸೆಟಲೈಟ್ ಆಗಿತ್ತು ಕೇಳಿದ್ರೆ NVS-02 ಎನ್ನುವಂಥ ಉಪಗ್ರಹ. ಇಸ್ರೋ ಲಾಂಚ್ ಮಾಡಿದಂತಹ 100ನೇ ಉಪಗ್ರಹದ ಹೆಸರೇನು ಕೇಳಿದ್ರೆ NVS-02. Actually ಇದು ಫೇಲ್ ಆಗುತ್ತೆ, ಫೇಲ್ಯೂರ್ ಆಗುತ್ತೆ ಇದು ಇಂಜಿನ್ನ ಒಂದು ಲ್ಯಾಪ್ಸಸ್ಸಿಂದ. ಮತ್ತು ವಿ ನಾರಾಯಣ್, ಇಸ್ರೋದ ನೂತನ ಅಧ್ಯಕ್ಷರಾದ ವಿ ನಾರಾಯಣ್ ಅವರ ಒಂದು ನೇತೃತ್ವದ ಮೊದಲ ಮಿಷನ್ ಆಗಿತ್ತು ಇದು. ಅಂದರೆ ಅವರು ಚಾರ್ಜ್ ತಗೊಂಡ ಮೇಲೆ ಲಾಂಚ್ ಮಾಡಿದಂಥ ಮೊದಲ ಮಿಷನ್ ಆಗಿತ್ತು. ಅನ್ಫಾರ್ಚುನೇಟ್ಲಿ ಇದು ಫೇಲ್ಯೂರ್ ಆಗುತ್ತೆ. ಅಂತಾರಾಷ್ಟ್ರೀಯ ಅಂತರಿಕ್ಷ ಸ್ಟೇಷನ್ ಆಕ್ಸಿಯೋಮ್ 4 ಮಿಷನ್ ಮೂಲಕ ತಲುಪಿದ ಮೊದಲ ಭಾರತೀಯ ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಶುಭಾಂಶು ಶುಕ್ಲಾ. ಶುಭಾಂಶು ಶುಕ್ಲಾ ಫ್ಲೋರಿಡಾದ ಕೆನಡಿಯಾ ಸ್ಪೇಸ್ ಸೆಂಟರ್ನಿಂದ ಇವರು ಅಂತರಿಕ್ಷ ಸ್ಟೇಷನ್ನ ತಲುಪ್ತಾರೆ. Shubhanshu Shukla. So Axiom 4 mission ಮೂಲಕ ತಲುಪಿದಂತಹ ಮೊದಲ ಭಾರತೀಯ ಇವರು. ಈ ಕೆಳಗಿನ ಯಾವ ಮಿಷನ್ ಮೂಲಕ ಸುನೀತಾ ವಿಲಿಯಮ್ಸ್ ಅವರನ್ನು ಭೂಮಿಗೆ ವಾಪಸ್ಸು ತರಲಾಯಿತು? ಸರಿಯಾದ ಉತ್ತರ ಕ್ರೂ 10 ಮಿಷನ್. ಆ ಮಿಷನ್ ಹೆಸರು ಕ್ರೂ 10 ಅಂತೇಳಿ. ಸುನೀತಾ ವಿಲಿಯಮ್ಸ್ ಮಾತ್ರ ಅಲ್ಲ, ಸುನೀತಾ ವಿಲಿಯಮ್ಸ್ ಅವರ ಜೊತೆಗೆ ಬುಚ್ ವಿಲ್ಮೋರ್ ಅವರನ್ನು ಕೂಡ ಕರ್ಕೊಂಡು ಬರಲಾಯಿತು. ಇವರು ಕೂಡ ಅಂತರಿಕ್ಷದಲ್ಲಿ ಸಿಲುಕಿಕೊಂಡಿದ್ರು. ಎಷ್ಟು ದಿನ ಇದ್ರು ಇವರು ಅಂತ ಕೇಳಿದ್ರೆ ಕೇವಲ 8 ದಿನಗಳ ಒಂದು ಪ್ರಯಾಣಕ್ಕೆ ಹೋದಂತಹ ಬುಚ್ ವಿಲ್ಮೋರಾ ಮತ್ತು ಸುನೀತಾ ವಿಲಿಯಮ್ಸ್ ಎಷ್ಟು ದಿನಗಳವರೆಗೆ ಇರಬೇಕಾಯ್ತು ಕೇಳಿದ್ರೆ 286 ದಿನಗಳು ಇರಬೇಕಾಯ್ತು. ಹಾಗೇನೆ ಇವರನ್ನ ಕರೆತಂತಹ ರಾಕೆಟ್ ಹೆಸರು ಫಾಲ್ಕನ್ 9. ಎಲ್ಲ ಅಂಶಗಳು ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ.
2025ರ ಮಾರ್ಚ್ ತಿಂಗಳಲ್ಲಿ ಯಾವ ರಾಜ್ಯವು ತನ್ನ ಸ್ವಂತ ಉಪಗ್ರಹವನ್ನು ಲಾಂಚ್ ಮಾಡುವುದಾಗಿ ಘೋಷಣೆ ಮಾಡಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಅಸ್ಸಾಂ. ನೋಡಿ, ಇದುವರೆಗೆ ಯಾವುದೇ ರಾಜ್ಯ ತನ್ನದೇ ಆದಂತಹ ವೈಯಕ್ತಿಕವಾದಂತಹ ಒಂದು ಸ್ಯಾಟಲೈಟನ್ನು ಲಾಂಚ್ ಮಾಡಿರಲಿಲ್ಲ. ಅಸ್ಸಾಂ ಸ್ಯಾಟ್ ಅನ್ನುವಂಥ ಒಂದು ಉಪಗ್ರಹವನ್ನು ಲಾಂಚ್ ಮಾಡೋದಾಗಿ ಘೋಷಣೆ ಮಾಡಿದೆ. ಅಸ್ಸಾಂ ಸ್ಯಾಟ್ ಏನಿದು? ಅಸ್ಸಾಂ ಸ್ಯಾಟ್ ಕೇಳಿದ್ರೆ ಸಾಮಾಜಿಕ ಆರ್ಥಿಕ ಡಾಟಾವನ್ನು ಕಲೆಕ್ಟ್ ಮಾಡೋದು ಮತ್ತು ಗಡಿ ಭದ್ರತೆಯ ವಿಷಯದಲ್ಲಿ ನಿಗಾವಹಿಸುವಂಥ ಒಂದು ಸ್ಯಾಟಲೈಟ್ ಆಗಿದೆ ಇದು ಅಸ್ಸಾಂ ಸ್ಯಾಟ್. ಇದು ಭಾರತದ ಒಂದು ರಾಜ್ಯ ತನ್ನದೇ ಆದಂಥ ಉಪಗ್ರಹವನ್ನು ಮೊಟ್ಟ ಮೊದಲಿಗೆ ಲಾಂಚ್ ಮಾಡ್ತಾ ಇರುವಂಥದ್ದು. 2025ರಲ್ಲಿ ಇಸ್ರೋದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ V Narayanan. Option D is the right answer, V Narayan. V Narayanan ಇಸ್ರೋದ 11ನೇ ಅಧ್ಯಕ್ಷರು. 11ನೇ ಅಧ್ಯಕ್ಷರು. 2015ರಿಂದ 24ರವರೆಗೆ ಭಾರತವು ವಿದೇಶಿ ಉಪಗ್ರಹವನ್ನು ಲಾಂಚ್ ಮಾಡೋದ್ರ ಮೂಲಕ ಎಷ್ಟು ಹಣವನ್ನು ಗಳಿಸಿದೆ ಅಂತ? ಸರಿಯಾದ ಉತ್ತರ 143 ಮಿಲಿಯನ್ ಡಾಲರ್ನ ಗಳಿಸಿದೆ. 143 ಮಿಲಿಯನ್ ಡಾಲರ್ನ ಗಳಿಸಿದೆ. 393 ವಿದೇಶಿ ಉಪಗ್ರಹಗಳನ್ನು ಲಾಂಚ್ ಮಾಡಿದೆ. ಫೆಬ್ರವರಿ 2025ರಲ್ಲಿ ನಾಸಾ ಯಾವ ಅಂತರಿಕ್ಷ ಸಂಸ್ಥೆಯೊಂದಿಗೆ ಸೇರಿಕೊಂಡು ಎಥಾನಾ ಎಂಬ ರೋಬೋಟಿಕ್ ಮೂನ್ ಲ್ಯಾಂಡರ್ನ ಲಾಂಚ್ ಮಾಡ್ತು? ಎಥೆನಾ. ಸರಿಯಾದ ಉತ್ತರ SpaceX. Option A is the right answer, SpaceX. ಇದರ ಕೆಲಸ ಏನು ಕೇಳಿದ್ರೆ ಚಂದ್ರನ ಮಣ್ಣಿನ ರಾಸಾಯನಿಕ ಸಂರಚನೆಯ ಅಧ್ಯಯನ. ಚಂದ್ರನ ಮೇಲಿರುವಂಥ ಮಣ್ಣಿನ ರಾಸಾಯನಿಕ ಸಂರಚನೆ ಇರುತ್ತಲ್ಲ, ಸೊ ಈ ರಾಸಾಯನಿಕ ಸಂರಚನೆಯ ಅಧ್ಯಯನ ಮಾಡುವಂಥದ್ದು, ಚಂದ್ರನ ಮೇಲಿನ ಮಣ್ಣಿನ ರಾಸಾಯನಿಕ ಸಂರಚನೆ ಅಧ್ಯಯನ ಮಾಡುವಂಥದ್ದು. ಸೊ ಇದು ಸ್ಪೇಸ್ ಎಕ್ಸ್ ಫಾಲ್ಕನ್ 9 ಮೂಲಕ, ಫಾಲ್ಕನ್ 9 ಎನ್ನುವಂಥ ರಾಕೆಟ್ ಮೂಲಕ ಲಾಂಚ್ ಮಾಡ್ತು. Rocket name Falcon 9. ಯಾವ ಅಂತರಿಕ್ಷ ಸಂಸ್ಥೆ ವಾಯುಮಂಡಲದ ಅಧ್ಯಯನಕ್ಕಾಗಿ ಪಂಚ ಮಿಷನ್ ಅನ್ನು ಲಾಂಚ್ ಮಾಡುತ್ತೆ? ಸರಿಯಾದ ಉತ್ತರ NASA. Option is the right answer. The Proxim entry to unity the corona and heliosphere, ಇದು ಏನು ಪಂಚ್ ಅಂತ ಹೇಳಿದ್ರೆ. ಇಸ್ರೋ ಮತ್ತು ನಾಸಾ ಸೇರಿಕೊಂಡು ಭೂಮಿಯ ಅವಲೋಕನಕ್ಕಾಗಿ ನಿಸಾರ್ ಉಪಗ್ರಹವನ್ನು ಯಾವಾಗ ಲಾಂಚ್ ಮಾಡ್ತು? ನಿಸಾರ್ ಭೂಮಿಯ ಅವಲೋಕನಕ್ಕಾಗಿ. ಸರಿಯಾದ ಉತ್ತರ ಜೂನ್ 2025ರಲ್ಲಿ ಲಾಂಚ್ ಮಾಡಲಿದೆ, ಇನ್ನು ಮಾಡಿಲ್ಲ. ಸೊ ನಿಸಾರ್ ಅಂದರೆ NASA ISRO synthetic aperture radar ಅಂತ.
NASA ISRO synthetic aperture radar ಅಂತೇಳಿ. ಯಾವ ದೇಶವು ದಕ್ಷಿಣ ಚೀನಾ ಸಾಗರದಲ್ಲಿ ಕೋಲ್ಡ್ ಸೀಪ್ ಎಂಬ ಸ್ಪೇಸ್ ಸ್ಟೇಷನ್ ನಿರ್ಮಾಣ ಮಾಡೋದಕ್ಕೆ ಉದ್ದೇಶಿಸಿದೆ, ಒಪ್ಪಿಗೆ ನೀಡಿದೆ? ಸರಿಯಾದ ಉತ್ತರ ಚೀನಾ. ಇದು ಸಮುದ್ರ ತಳದಿಂದ 2000 ಮೀಟರ್ ಅಡಿಯಲ್ಲಿ ಒಂದು ಸ್ಪೇಸ್ ಸ್ಟೇಷನ್ ನಿರ್ಮಾಣ ಮಾಡಲು ಉದ್ದೇಶಿಸಿದೆ. ಯಾವ ವರ್ಷದಲ್ಲಿ ಇಸ್ರೋ ಇಂಡಿಯನ್ ಸ್ಪೇಸ್ ಸ್ಟೇಷನ್ ನಿರ್ಮಾಣ ಮಾಡಲು ಉದ್ದೇಶಿಸಿದೆ? ಬಾಹ್ಯಾಕಾಶದಲ್ಲಿ ಭಾರತದೇ ಆದಂತಹ ಸ್ಪೇಸ್ ಸ್ಟೇಷನ್ನ ನಿರ್ಮಾಣ ಮಾಡೋಕ್ಕೆ ಭಾರತ ಯಾವಾಗ ಉದ್ದೇಶಿಸಿದೆ, ಯಾವ ಇಸ್ವಿಯ ಒಳಗೆ? 2035. Option B is the right answer. ಇದು ಭಾರತದ ಮೊದಲ ಸ್ಪೇಸ್ ಸ್ಟೇಷನ್ ಆಗಿದೆ, ಆಗಲಿದೆ. ಇದು 400ರಿಂದ ಭೂಮಿಯಿಂದ 400ರಿಂದ 450 ಕಿಲೋಮೀಟರ್ ದೂರದಲ್ಲಿ ಭೂಮಿಯನ್ನು ಪ್ರದಕ್ಷಿಣೆ ಮಾಡಲಿದೆ. ಭಾರತವು ಮಾರ್ಸ್ ಮೂನ್ ಅನಲಾಗ್ ಮಿಷನ್ ಎಲ್ಲಿ ಪ್ರಾರಂಭಿಸಿತು? ಸರಿಯಾದ ಉತ್ತರ ಲಡಾಖ್ನ ಲೇಹ್ನಲ್ಲಿ ಪ್ರಾರಂಭಿಸಿತು. ಭಾರತದ ಮೊದಲ ಮಾರ್ಸ್ ಮೂನ್ ಅನಲಾಗ್ ಮಿಷನ್ ಆಗಿದೆ ಇದು. ಭಾರತ ಮತ್ತು ಫ್ರಾನ್ಸ್ ಸೇರಿಕೊಂಡು ಕೆಳಗಿನ ಯಾವ ಮಿಷನ್ ಲಾಂಚ್ ಮಾಡಲು ಉದ್ದೇಶಿಸಿವೆ? ಸರಿಯಾದ ಉತ್ತರ ತೃಷ್ಣ. ಭಾರತ ಮತ್ತು ಫ್ರಾನ್ಸ್. ಜನವರಿ 15, 2025ರಲ್ಲಿ ಪೂರ್ಣಗೊಂಡ ಗಯಾ ಎನ್ನುವಂಥ ಮಿಷನ್ ಯಾವ ಅಂತರಿಕ್ಷ ಸಂಸ್ಥೆಗೆ ಸೇರಿದೆ? ಸರಿಯಾದ ಉತ್ತರ ಎಸ್ಸಾ, ಯುರೋಪಿಯನ್ ಸ್ಪೇಸ್ ಏಜೆನ್ಸಿಗೆ ಸೇರಿರುವಂಥದ್ದು. ಇದು ಮಿಲ್ಕಿ ವೇನ ಸಂರಚನೆಯ ಮತ್ತು ಅದರ ಉಗಮದ, ಅದರ ವ್ಯಾಪ್ತಿಯ ಅಧ್ಯಯನವನ್ನು ಮಾಡೋದಕ್ಕೆ ಒಂದು ತಯಾರಾದಂಥ ಮಿಷನ್ ಆಗಿದೆ. ಮಿಲ್ಕಿ ವೇ, ಹಾಲು ಹಾದಿಯ ಅಥವಾ ಮಿಲ್ಕಿ ವೇನ ಅಧ್ಯಯನ, ಸಂಪೂರ್ಣ ಅಧ್ಯಯನ, ಅದರ ಸಂರಚನೆ ಇರ್ಬೋದು, ಅದರ ಉಗಮ ಇರ್ಬೋದು, ಅದರ ವ್ಯಾಪ್ತಿ ಇರ್ಬೋದು, ಅದರಲ್ಲಿರುವಂಥ ಎಲ್ಲ ಅಂಶಗಳ ಅಧ್ಯಯನಕ್ಕೆ ಈ ಗಯಾ ಎನ್ನುವಂಥ ಮಿಷನನ್ನು ESA, European space agency launch ಮಾಡ್ತು. ಫ್ರಾಮ್ 2 ಮಿಷನ್ ಲಾಂಚ್ ಮಾಡಿದವರು ಯಾರು? ಸರಿಯಾದ ಉತ್ತರ SpaceX. Option D is the right answer. ಭೂಮಿಯ ಪೋಲ್ ಟು ಪೋಲ್ ಹೋದಂಥ ಮೊದಲ ಮಿಷನ್ ಇದು. ಮಾನವ ಸಹಿತ ಭೂಮಿಯ ಧ್ರುವದಿಂದ ಧ್ರುವಕ್ಕೆ ಹೋದ ಮೊದಲ ಮಿಷನ್, ಭೂಮಿಯ ಪೋಲ್ ಟು ಪೋಲ್ ಹೋದಂಥ ಮೊದಲ ಮಿಷನ್ ಆಗಿದೆ. ಇಸ್ರೋ ಶುಕ್ರಯಾನ 1 ಮಿಷನ್ ಅನ್ನು ಯಾವ ವರ್ಷದಲ್ಲಿ ಲಾಂಚ್ ಮಾಡಲಿದೆ? ಸರಿಯಾದ ಉತ್ತರ 2028ಕ್ಕೆ ಇದು ಲಾಂಚ್ ಮಾಡಲಿದೆ. ಶುಕ್ರಯಾನ 1, ಶುಕ್ರಯಾನ 1ಗೆ ಇನ್ನೊಂದು ಹೆಸರಿದೆ Venus orbiter mission.
Venus Orbiter Mission ಅಂತೇಳಿ ಇನ್ನೊಂದು ಹೆಸರಿರುವಂಥದ್ದು. ಇದು ಕೂಡ ರಾಕೆಟ್, ಯಾವ ರಾಕೆಟ್ ಮೂಲಕ ಲಾಂಚ್ ಆಯಿತು ಕೇಳಿದ್ರೆ ರಾಕೆಟ್ ನೇಮ್ is LVM3. ಕೇವಲ ಮಹಿಳೆಯರನ್ನು ಒಳಗೊಂಡ ನ್ಯೂ ಶೆಫರ್ಡ್ ರಾಕೆಟ್ ಯಾವ ಸಂಸ್ಥೆ ಯಶಸ್ವಿಯಾಗಿ ಪೂರ್ಣಗೊಳಿಸಿತು? ಸರಿ ಉತ್ತರ Blue Origin. So Blue Origin ಇದೆಯಲ್ಲ, ಇದು ಮಹಿಳೆಯರನ್ನ 6 ಜನ ಮಹಿಳೆಯರನ್ನ ಕರ್ಕೊಂಡೋಯ್ತು. ಕೇವಲ ಮಹಿಳೆಯರೇ ಇದ್ದಂಥ ಒಂದು ಮಿಷನ್ ಇದು. ನ್ಯೂ ಶೆಫರ್ಡ್ ರಾಕೆಟ್ ಇದನ್ನು ಲಾಂಚ್ ಮಾಡಿರುವಂಥದ್ದು. ಅಮೆರಿಕದ ಸ್ಪೇಸ್ ಏಜೆನ್ಸಿ ವಾಷಿಂಗ್ಟನ್ ದೇವ್ ಹಂಪ್ನಿಂದ ಲಾಂಚ್ ಆಯಿತು. ಯಾವ ದೇಶವು ಮಿಚಿಬಿಕಿ 6 ಎಂಬ ಉಪಗ್ರಹವನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ ಜಪಾನ್ ದೇಶ ಲಾಂಚ್ ಮಾಡಿದ್ದು. ಲಾಂಚ್ ಮಾಡಿದ ಸಂಸ್ಥೆ ಹೆಸರು JAXA. Rocket name H3. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಭಾರತವು ಚಂದ್ರಯಾನ 4 ಮಿಷನ್ ಯಾವ ವರ್ಷದಲ್ಲಿ ಲಾಂಚ್ ಮಾಡಲಿದೆ? ಆಪ್ಷನ್ಸ್ ಈ ರೀತಿ ಇದೆ: 2025, 26, 27, 28. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.